ಎಲ್ಲರಿಗೂ ನನ್ನ ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಹಡಗಿನಾಳ ಗ್ರಾಮದ ಶ್ರೀ ಆರಾಧ್ಯ ದೇವರಾದಂಥ ನಮ್ಮ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿಯ ಕಳಸಾರೋಹಣ ನಾಳೆ ಬರುವ ಗುರುವಾರ ದಿನಾಂಕ 1-1-2026ರಂದು ಕಳಸಾರೋಹಣ ಕಾರ್ಯಕ್ರಮ ಜರುಗಲಿದೆ. ಆದ ಕಾರಣ ಎಲ್ಲ ನಮ್ಮ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಿನ ಗ್ರಾಮಸ್ಥರು ಆ ಒಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅದರಂತೆ ಪರ ಊರಿನ ದೇವರ ಪಲ್ಲಕ್ಕಿಗಳು ಆಗಮಿಸುತ್ತಿದ್ದವು. ಬೀರನಗಡ್ಡಿಯಿಂದ ಶ್ರೀ ಗುರುಸಿದ್ದೇಶ್ವರ ಹಾಗೂ ಶ್ರೀ ಲಕ್ಷ್ಮೀದೇವಿ ಹಾಗೂ ಬಸವಣ್ಣ, ಅದರಂತೆ ಶ್ರೀ ಕೈತ್ನಾಳದಿಂದ ಶ್ರೀ ರಾಮಸಿದ್ದೇಶ್ವರ ಪಲ್ಲಕ್ಕಿ ಕೂಡ ಒಂದ ಆ ಹಡಗಿನಾಳ ಗ್ರಾಮಕ್ಕೆ ಶ್ರೀ ಲಕ್ಷ್ಮೀದೇವಿ ಗುಡಿಗೆ ಆಗಮಿಸುತ್ತಿದ್ದವು. ಅದರಂತೆ ಇದೇ ಗ್ರಾಮದ ಶ್ರೀ ಹಡಿಗಿನಾಳದ ಶ್ರೀ ಮುತ್ತೇಶ್ವರ ಪಲ್ಲಕ್ಕಿ ಹಾಗೂ ಲಕ್ಷ್ಮೀದೇವಿ ಪಲ್ಲಕ್ಕಿ, ಈ ಎಲ್ಲ ದೇವರುಗಳು ನಾಳೆ ಬರುವ ಗುರುವಾರ 1-1-2026ರಂದು ಆ ಒಂದು ಕಳಸಾರೋಹಣಕ್ಕೆ ಆಗಮಿಸುತ್ತಿದ್ದವು. ಆದ ಕಾರಣ ಅವರಿವರನ್ನದೇ ಎಲ್ಲರೂ ಸದ್ಭಕ್ತರು ಈ ದೇವಿಯ ಗುಡಿಗೆ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ತಮ್ಮ ಹೆಸರು ರೀ? ತಮ್ಮ ಹೆಸರು ರೀ?
ನನ್ನ ಹೆಸರು ಕಾಮೇಶ್ ಆಡಿನ್ ಹಡಿಗ್ನಾಳ್. ಕರೆಕ್ಟ್ ಆತು ಮ್ಯಾಗ ನೋಡಿ.
ಯಮನಪ್ಪ ಯಲ್ಲಪ್ಪ ಪೂಜಾರಿ.
ಪೂಜಾರಿ ಏನ್ರಿ?
ಯಮನಪ್ಪ ಯಲ್ಲಪ್ಪ ಪೂಜಾರಿ.